ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ mimicry Raj GPT. ಸ್ನೇಹಿತರೆ, ನಾನು ಇವತ್ತು ನಿಮ್ಮ ಜೊತೆ ಒಂದು ವಿಷಯ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ನೋಡಿ, ನೀವು ಎಲ್ಲಿಂದೆಲ್ಲಿಗಾರ ಹೋಗಿ, ನಮ್ಮ ನಡುವೆ ಸುಮಾರು ಜನ ಆಕರ್ಷಕವಾಗಿ, ಸುಂದರವಾಗಿ, ನಯನ ಮನೋಹರವಾಗಿ ಇರ್ತಕ್ಕಂತಹ ಹುಡುಗರು ಹುಡುಗಿರು ಇರ್ತಾರೆ. ಅದನ್ನು ಗುರುತಿಸುವಂತಹ ಪ್ರಯತ್ನ ಮಾಡಬೇಕು. ಈಗ ನೋಡಿ, ಉತ್ತರ ಪ್ರದೇಶದ ಒಂದು ಪ್ರಯಾಗ್ರಾಜ್ ಜಿಲ್ಲೆಯಲ್ಲಿ ಒಂದು ಕುಂಭಮೇಳ ನಡೀತು. ಆ ಕುಂಭಮೇಳದಲ್ಲಿ ಇಡೀ ದೇಶವನ್ನೇ ಮನಸೆಳೆದಂತಹ ಮೊನಾಲಿಸಾ, ಆ ಮೊನಾಲಿಸಾ ಒಂದು ವಿಡಿಯೋನ ಇಟ್ಕೊಂಡು ಸಾಕಷ್ಟು ಜನ ರೀಲ್ಸ್ಗಳನ್ನ ಮಾಡಿದ್ದಾರೆ. ಕೋಟ್ಯಾನ್ ಕೋಟಿ ವ್ಯೂಸ್ಗಳು ಹೋಗಿದೆ. ಹಾಗಾಗಿ ನಮ್ಮ ಒಂದು ನಡುವೆ ಇರ್ತಕ್ಕಂತಹ ನಾನು ನೋಡಿದೆ ನೋಡಿ, ಇನ್ನೂ ಕೂಡ ಅವ್ರನ್ನ ಮಾತಾಡಿಸ್ತಾ ಇದ್ದೇನೆ. ನಾನು ಕೇಳಿದೆ, ಇವರು ನಮ್ಮ ಗುಂಡ್ಲುಪೇಟೆಯಲ್ಲಿ ಅವ್ರು ಕರೆದ ಜೂನಿಯರ್ ಮೊನಾಲಿಸಾ ಅಂತ. ಅದೇ ಮಚ್ಚು ಕುಡುಗ್ಲು ಜಲ್ವಾ ಅದೆಲ್ಲ ಮಾರ್ತಲ್ಲ ನೋಡಿ, ಅವ್ರನ್ನ ಕೇಳಿದೆ, ನೋಡಮ್ಮ ನೀನು ಬೆಳಿಗ್ಗೆಯಿಂದ ಬಿಸಿಲೆಲ್ಲ ಈ ಥರ ವ್ಯಾಪಾರ ಮಾಡ್ತೀಯ, ಎಷ್ಟು ವ್ಯಾಪಾರ ಮಾಡ್ತೀಯ ಅಂತ ಕೇಳಿದೆ. ಏನು ಇಲ್ಲ, ನಮ್ಮದು 1,000 2,000 ಮಾಡ್ತೀವಿ ಅಂತಂತ ಹೇಳಿದ್ರು. ಆಯಿತು, ನೀನು ಬೆಳಿಗ್ಗೆ ಸಂಜೆ ಗಂಟೆ ಈ ಪಡಿ ಬಿಸಿಲಿ ಹಿಂಗೆ ಒಣಗ್ತೀಯಲ್ಲ, ಆದರೂ ಕೂಡ ಕೆಂಪಗೆ ಚೆನ್ನಾಗಿದೆಯಲ್ಲ ಸುಂದರವಾಗಿ, ಏನು ಊಟ ತಗತೀಯ ಅಂತ ಕೇಳಿದೆ. ಏನಿಲ್ಲ, ಚಪಾತಿ. ನೋಡಿ, ಚಪಾತಿ ಏನೂ ಇಲ್ವಂತೆ, ಚಪಾತಿ ಅಂತೆ. ನೋಡಿ, ಅವರು ಮಟನು ಚಿಕನು ತಿಂತಾರೆ, ಆದರೆ ಅವ್ರಿಗೊಂದಿದೆ, ಶನಿವಾರ ತಿನ್ನಲ್ಲ, ಸೋಮವಾರ ತಿನ್ನಲ್ಲ, ಮಂಗಳವಾರ ತಿನ್ನಲ್ಲ, ಬುಧವಾರ ತಿನ್ನಲ್ಲ, ವಾರ ಪೂರ್ತಿ ತಿನ್ನಲ್ಲ ತಿನ್ನಲ್ಲ ಅಂತಾರೆ. ಅದು ಯಾವಾಗ ತಿಂತಾರೋ ನನಗಂತೂ ಗೊತ್ತಿಲ್ಲ. ನಾನು ಅವ್ರನ್ನ ಕೇಳಿದೆ, ಮೀಟ್ ಮಾಡಿದ್ದೀನಿ, ಇನ್ನೊಂದ್ಸಲ ಆಕೆನ ಮೀಟ್ ಮಾಡಿಸ್ತೇನೆ. ಅವಳ ಹೆಸರು ಪೂಜಾ ಅಂತ. ನೋಡಿ ಎಷ್ಟು ಸಾಮ್ಯತೆ ಅದ ನೋಡಿ, ಸಾಮ್ಯತೆ. ಈಕೆ ಹೆಸರು ಪೂಜಾ ಅಂತ, ಆದರೆ ಜೂನಿಯರ್ ಮೊನಾಲಿಸಾ. ಹಾಗಾಗಿ ನಮ್ಮ ನಡುವೆ ಇರ್ತಕ್ಕಂತಹ ಹಲವಾರು ಜನರು ಬಹಳ ಸುಂದರವಾಗಿ ಸುರದ್ರೂಪಿಯಾಗಿ ನೋಡಿ, ನಮ್ಮ ಗುಂಡ್ಲುಪೇಟೆಲೆ ಚಾಕ್ಲೇಟ್ ಇರುವಂಥ 1978ರ ದಶಕದಲ್ಲಿ, 80ರ ದಶಕದಲ್ಲಿ ಕರ್ನಾಟಕಕ್ಕೆ ಒಬ್ಬ ಹೀರೋ ಬಂದಿದ್ರು. ಅವ್ರು ಯಾರಪ್ಪ ಅಂತಂದರೆ ಸುನೀಲ್ ಅಂತ, ಚಾಕ್ಲೇಟ್ ಹೀರೋ ಸುನೀಲ್. ನಿಮಗೆಲ್ಲ ಗೊತ್ತಿರಬೇಕು. 80 ಮತ್ತು 90ರ ದಶಕದಲ್ಲಿ ಮಾಲಾಶ್ರೀ ಮತ್ತು ಸುನೀಲ್ ಜೋಡಿ ಎಷ್ಟು ಅದ್ಭುತವಾಗಿತ್ತು. ಅಂತಹ ಸುಂದರರು ಕೂಡ ಸುಂದರ ಸುಂದರಿಯರು ನಮ್ಮ ನಡುವೆ ಇರ್ತಾರೆ. ಅವ್ರಿಗೆ ಮೇಕಪ್ ಮಾಡಿಬಿಟ್ರೆ ನಿಜವಲ್ಲೂ ಯಾವ ಸಿನಿಮಾ ಸ್ಟಾರು ಏನೂ ಮಾಡೋಕ್ಕಾಗಲ್ಲ, ಅಂಥ ಸುಂದರವಾಗಿರ್ತಾರೆ. ಹಾಗಾಗಿ ಇಂತಹ ಒಂದು ಪ್ರತಿಭೆಗಳನ್ನ ಗುರುತಿಸಿ ಅವ್ರನ್ನೂ ಕೂಡ ಸಮಾಜದ ಒಂದು ಮುಖ್ಯವಾಹಿನಿಗೆ ತರುವಂತಹ ನಿಟ್ಟಿನಲ್ಲಿ ಎಲ್ಲಿ ಕಾಣುತ್ತೋ ಅಲ್ಲಿ ರೀಲ್ಸ್ ಮಾಡೋದ್ರ ಮುಖಾಂತರವಾಗಿ, ಅವ್ರನ್ನ ಮಾತನಾಡಿಸೋದಂತರ ಮುಖಾಂತರವಾಗಿ ಅವರಿಗೆ ನೀವು ಚೆನ್ನಾಗಿದ್ದೀರಿ, ನೀವು ಮಾಡ್ಬೋದು, ನೀವು ನೃತ್ಯ ಮಾಡ್ಬೋದು, ನೀವು ಅಭಿನಯ ಮಾಡ್ಬೋದು ಅಂತ ಒಂದು ಮನಸ್ಥೈರ್ಯವನ್ನು ತುಂಬಿ ನೋಡಿ. ಮನುಷ್ಯನ ಜೀವನ ಏನೂ ಇಲ್ಲ ನೋಡಿ. ಈ ದೇಹ ತಾತ್ಕಾಲಿಕವಾದಂತಹ ದೇಹ. ನಾವು ಎಲ್ಲಿಂದ ಬಂದೋ? ಮನೆಯಿಂದ ಬಂದೋ. ಯಾವ ಮನೆ ಅಂತ ತಿಳ್ಕೊಳ್ರಿ. ಮೇಲಿದೆ ನಮ್ಮ ಮನೆ, ಇಲ್ಲಿ ಬಂದೆ ಸುಮ್ಮನೆ ಅಂತ ಹಿರೀಕರು ಅಷ್ಟೊಂದು ಸುಮ್ಮ ಸುಮ್ಮನೆ ಹೇಳಿಲ್ಲ. ನಾವು ಇಲ್ಲಿ ಬಂದಿದ್ದೇವೆ, ಈ ದೇಹವೆಂಬ ಬಟ್ಟೆಯನ್ನು ಧರಿಸ್ಕೊಂಡು ಪಾತ್ರ ಮಾಡೋಕ್ಕೋಸ್ಕರ ಬಂದಿದ್ದೇವೆ. ಹಾಗಾಗಿ ನಮ್ಮ ಪಾತ್ರ ಮುಗಿದ್ಮೇಲೆ ನಾವು ಎಲ್ಲಿಗೆ ಹೋಗ್ಬೇಕು? ನಮ್ಮ ಮನೆಗೆ ಹೋಗಲೇಬೇಕು. ನಮ್ಮ ಮನೆಗೆ ಹೋಗೋಕ್ಕಿಂತ ಮುಂಚೆ ನಾವು ಇಲ್ಲಿ ಕಾರ್ಯಗಳನ್ನ ಮಾಡಬೇಕಲ್ಲ. ಹಾಂ, ಕಾರ್ಯಗಳಂದರೆ ಯಾವ್ದು ಹೇಳಿ? ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೊಳ್ಳೆದೇ ಆಯ್ತದೆ, ಕೆಟ್ಟ ಕೆಲಸ ಮಾಡಿದ್ರೆ ಕೆಟ್ಟ ಕೆಟ್ಟದೇ ಆಯ್ತದೆ. ನೀ ಪುಣ್ಯ ಮಾಡು, ಪುಣ್ಯದ ಖಾತೆ ಅನುಭವಿಸ್ತೀಯ. ಕರ್ಮ ಮಾಡು, ಕರ್ಮದ ಖಾತೆ ಅನುಭವಿಸ್ತೀಯ. ಹಾಗಾಗಿ ಮಾಡಿದಂತೆ ಮಾಡಿದಂತೆ ಉಣ್ಣು ಮಾರಾಯ ಅಂದಂಗೆ ಒಂದು ಗಾದಿ ಮಾತಿದೆ. ಮಾಡಿದಂತೆ ಪುಣ್ಯದ ಲಾಭ ಹಿರೀಕರು ಹೇಳ್ತಾರೆ. ಹಾಗಾಗಿ ತಮ್ಮೆಲ್ಲರಿಗೂ ಕೂಡ ವಂದಿಸ್ತಾ, ಇಂತಹ ಕಲಾವಿದರುಗಳಿಗೆ ಒಂದೊಂದು ಅವಕಾಶಗಳನ್ನು ನೋಡಿ. ಪ್ರಸಿದ್ಧ ಜಾಕಿ ಅವರು ಯಂಗ್ಸ್ರ ಡೈಲಾಗ್ಗಳನ್ನ ಹೊಡ್ಕೊಂಡು ಕರ್ಬೇವಿನ ಸೊಪ್ಪು ಅದು ಇದು ಅಂದ್ಕೊಂಡು ಒಳ್ಳೆ ಫೇಮಸ್ ಆಗ್ಬಿಟ್ಟ. ಹಾಂ, ಅವ್ರನ್ನ ಕೂಡ ನಮ್ಮ ಇತ್ತಲ್ಲಿ ಕರೆಸಿದ್ದೋ ಒಂದು ಗಣಪತಿ ಫಂಕ್ಷನ್ಲಿ. ಹಾಗಾಗಿ ನಮ್ಮ ನಡುವೆ ಇರ್ತಕ್ಕಂತಹ ಕಲಾವಿದರಿಗೆ, ಸ್ಥಳೀಯ ಕಲಾವಿದರಿಗೆ ಅವಕಾಶ ಕೊಡೋಣ, ಸ್ಥಳೀಯರನ್ನ ಬೆಳೆಸೋಣ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.